ಜಿ ಅಂದವೋ ಜಿರಿಂಬೆ ಬಂದವೋ ಜಿಯಾರೆ ಜಿಯಾರೆ ಅಂದವೋ.
ಎಲ್ಲರಿಗೂ ನಮಸ್ಕಾರ, Vanditha Vlogಗೆ ಸ್ವಾಗತ. ಸೆವೆನ್ ತೌಸಂಡ್ ಸಬ್ಸ್ಕ್ರೈಬರ್ಸ್, ಏಳು ಸಾವಿರ ಸಬ್ಸ್ಕ್ರೈಬರ್ಸ್ ಆಗಿದ್ದಾರೆ. ಅದಕ್ಕೋಸ್ಕರ ತುಂಬ thank you. ಹಾಗಂತ ಹೇಳಿ ನನಗೇನು ಇನ್ಕಮ್ ಎಲ್ಲ ಏನು ಬರೋದಿಲ್ಲ. ನೀವೆಲ್ಲ ಕೆಲವರು ಅಂದ್ಕೊಂಡಿದ್ದಾರೆ ಇವಳಿಗೆ ಹಣ ಬರ್ತದೆ ಅಂತ ಹೇಳಿ, ಹಾಗೆಂತ ಸಹ ಇಲ್ಲ ಆಯಿತಾ. ಬರೀ ಸಬ್ಸ್ಕ್ರೈಬರ್ಸ್ ಜಾಸ್ತಿ ಆದರೆ, ಸಬ್ಸ್ಕ್ರೈಬರ್ಸ್ ಜಾಸ್ತಿ ಆದದ್ರಿಂದಾಗಿ ಅಮೌಂಟ್ ಬರೋದಿಲ್ಲ, ಬೇರೆ ಎಲ್ಲ ರೂಲ್ಸ್ ಇದೆ ಅವರದ್ದು ಆಯಿತಾ. ಅದೆಲ್ಲ ಬಿಡಿ. ಮತ್ತೆಂತ ಹೇಳಿದರೆ, ಇನ್ನು ಬರೀ ಎರಡು ದಿವಸ ಇರೋದು ನನ್ನ ಫ್ರೆಂಡ್ ಮದುವೆಗೆ. ಆಮೇಲೆ ಅವಳು ಹೋಗ್ತಾಳೆ ಅವಳ ಗಂಡನ ಮನೆಗೆ. ನನಗೆ ಸ್ವಲ್ಪ ಬೇಜಾರು ಸಹ, ತುಂಬ ಖುಷಿ ಆಯಿತಾ. ಹಾಗೆ ಇವತ್ತಿನ ವ್ಲಾಗಲ್ಲಿ ಏನಂತ ಹೇಳಿದರೆ ಮೆಹಂದಿ ಮೆಹಂದಿ ಸೆಲೆಬ್ರೇಷನ್ ಉಂಟು. ಅಷ್ಟೇನು ಗ್ರ್ಯಾಂಡ್ ಆಗಿರೋದಿಲ್ಲ, ಯಾಕೆಳಿದ್ರೆ ನಮ್ಮದ್ರಲ್ಲಿ ಅರಶಿನ ಶಾಸ್ತ್ರವನ್ನು ತುಂಬ ಚೆನ್ನಾಗಿ ಮಾಡ್ತಾರೆ, ಆದರೆ ಮೆಹಂದಿ ಹೇಳುವ ಶಾಸ್ತ್ರ ಇಲ್ಲ. ಆದರೂ ಪಾರ್ಲರ್ನವರು ಬಂದು ಮೆಹಂದಿ ಇಟ್ಟು ಹೋಗ್ತಾರೆ ಅಷ್ಟೇ. ಬನ್ನಿ, ಯಾವ ಡಿಸೈನಲ್ಲೆಲ್ಲ ಮೆಹಂದಿಯನ್ನು ಬಿಡಿಸ್ತಾಳೆ ಅಂತ ಹೇಳಿ ನೋಡ್ಕೊಳ್ಳುವ.
ಆಲ್ರೆಡಿ ಒಂದು ಕೈದು ಬಿಡಿಸಿ ಆಗಿದೆ, ಇನ್ನೊಂದು ಕೈಗೆ ಬಿಡಿಸ್ತಾ ಇದ್ದಾರೆ ಇಲ್ಲಿ.
ಸೊ ನೋಡ, ಏನ್ ಸಹ ಬೇಡ, ನಾನ್ ದೊಡ್ಡವಳ.
ಇವರು ಒಳ್ಳೆ ಬಿಡಿಸ್ತಿದ್ದಾರೆ.
ಸತ್ ಸಪ್ತ ಅಷ್ಟ ನವ ದಶ
ಹಾ.
ಅಂತ ಗೊತ್ತಿಲ್ಲಪ್ಪ.
ಬಾಯ್.
ಒಂದು ಎಂಟು ಗಂಟೆಗೆ ಇವಳು ಕೂತಿದ್ದಾಳೆ, ಆದರೂ ಒಳ್ಳೆ ಜೋಶ್ ಉಂಟು ಇನ್ನೂ ಸಹ ಕೂತ್ಕೊಂಡವಳಿಗೆ.
ಅಕ್ಕ ಹಾ ಕೇಳ್ತಿದ್ದೆ, ಹೇಳಿ ಬಾಬು.
ಹ್ಮ್ ನಿಂದು ಕಾಲಿದ್ದಾದ್ಮೇಲೆ ನಂಗೆ ಅವ್ರಿಗೆ ನೆನಪಾದು ನನ್ನ ಕೈಗೆ ಬೇಕು.
ಹಾ.
ಹೌದು, ನೀವು ಇವ್ರು ಕಾಲಿದ್ದಾದ್ಮೇಲೆ ಪೇಂಟ್ ಬೇಡ ನಿಂಗೆ.
ಏಯ್ದು ಅಲ್ಲಿಂದ ಬರ್ಸಂಗ ಡೈರೆಕ್ಷನ್ ಮಾಡುದು ಅವಳು. ಅವರದೊಂದು ಕ್ಯೂಟ್ ಸಣ್ಣ ಆಯ್ತು.
ಅವನನ್ನು ಕರ್ಕೊಂಡು ಹೋಗುದು ಈಗ.
ಎಲೆಗೆ ಹೋಳಿಗೆ ಪ್ಲಸ್ ಅಂದ್ರೆ ಹೋಳಿಗೆ ಒಟ್ಟಿಗೆ ಒಳ್ಳೆ ಕಾಂಬಿನೇಷನ್ ಆಗ್ತದೆ.
ಹೋಳಿ.
ಇವತ್ತು ಬೆಳಿಗ್ಗೆ.
ನಾಲ್ಕು ಗಂಟೆ ಆದರೂ ಬೇಕಾಗ್ತದೆ ಮದುಮಗಳಿಗೆ ಎರಡು ಕಾಲು ಎರಡು ಕೈಗೆ ಬಿಡಿಸೋಕೆ ಮೆಹಂದಿಯನ್ನು.
ಮೆಹಂದಿ ಎಲ್ಲ ಹಾಕಿದ ಮೇಲೆ ನಾವು ಸ್ವಲ್ಪ ಪಾರ್ಲರ್ಗೆ ಬಂದೆವು. ಅಂದರೆ ನಮಗೆ ಒಂದು ಸ್ವಲ್ಪ ಕ್ಲೀನಪ್ ಎಲ್ಲ ಮಾಡಲಿಕ್ಕಿತ್ತು. ಹಾಗೆ ಆ, ಆ, ಮದುಮಗಳಿಗೀಗ ಪೆಡಿಕ್ಯೂರ್ ಮಾಡ್ತಾ ಇದ್ದಾರೆ. ಫಸ್ಟ್ ಟೈಮ್ ಅಂತೆ ಮಾಡೋದು. ಆ, ಹೇಳಿರಾ ಕಂಗ್ರ್ಯಾಚುಲೇಷನ್. ಒಳ್ಳೊಳ್ಳೆ ಪೋಸ್ ಕೊಡ. ಏ ಬೆಂಕಿ ಪಡೋಣ ಕೆಳಗಿಡ. ಫ್ರೆಂಡ್ಸ್, ಇದಾಗಿತ್ತು ಇವತ್ತಿನ vlog. ಏನೆಲ್ಲ ಆಯಿತು ಗೊತ್ತಾ? ಪಾರ್ಲರಿಗೆ ಹೋದೆವು, ಅದೇ ರೀತಿ ಮೆಹಂದಿ ಶಾಸ್ತ್ರ ಇತ್ತು, ಮೆಹಂದಿ ಆಯಿತು, ಆಮೇಲೆ bride to be ಆಯಿತು. ಸೊ ಇನ್ನು ಉಳಿದಿರೋದು ಬಳೆ ಶಾಸ್ತ್ರ ಮತ್ತು ಅರಿಶಿನ. ಸೊ ಅದೇ ಆ, ನಾಳೆಗೆ. ಹ್ಮ್. ಒಂಥರ ಗಮ್ಮತ್ತಾಗ್ತಾ ಇದೆ, ಗಮ್ಮತ್ತೊಟ್ಟಿಗೆ ಸ್ವಲ್ಪ ಬೇಜಾರ್ಸಾಗ್ತಾ ಇದೆ. ಫ್ರೆಂಡ್ ಇನ್ನು ದೂರ ಹೋಗ್ತಾಳೆ ಹಾಗೆ. ಸೊ ಇವತ್ತಿನ vlog ಇಷ್ಟ ಆದಲ್ಲಿ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ವಿಡಿಯೋಗೆ ಲೈಕ್ ಕೊಡಿ, ನಿಮ್ಮ ಒಳ್ಳೆ ಒಳ್ಳೆ ಕಮೆಂಟ್ಸನ್ನು ಹಾಕಿ. ಇನ್ನು ಸಿಗುವ ನಾಳೆ ವ್ಲಾಗಲ್ಲಿ. ಮದುವೆ vlog ಈಗ ಸದ್ಯಕ್ಕೆ ಆಗ್ತಾ ಇದೆ. ಸೊ ಅಲ್ಲಿಯ ತನಕ ಬಾಯ್, ನಮಸ್ತೆ, ಟೇಕ್ ಕೇರ್.